ಗುರು ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಕಾವು ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಬುಜ್ಜಿ ಅವರು ಯಾವತ್ತು ಭಾನುವಾರ ಸುದೀಪ್ ಸರ್ ಹತ್ರ ಹೇಳಿದ್ರು, ನಮ್ಮ ಮನೇಲಿ ಯಾರಿಗಾದ್ರೂ ಬೇಜಾರಾಗಿದ್ರೆ ಬೇಜಾರು ಮಾಡ್ಕೊಳ್ಳಿ, ನಾನು ಏನು ಮಾಡೋಕ್ಕಾಗಲ್ಲ, ನಾನು ಇರೋದೇ ಹಿಂಗೆ, ಇನ್ಮೇಲೆ ಇನ್ನೂ ಆಡ್ತೀನಿ, ಹೋಗಿ ತಾಯ್ತಾ ಕಟ್ಟಿಸ್ಕೊಳ್ಳಿ ಅಂತ ಯಾವಾಗ ಹೇಳಿದ್ರು ಆ ಮೂಮೆಂಟಿಂದ ಎಲ್ಲ ಉಲ್ಟಾ ಆಗೋಯ್ತು. ಮನೆಯವರೆಲ್ಲ ಯಾವ ರೇಂಜ್ಗೆ ರೊಚ್ಚಿಗೆದ್ದವ್ರೆ ಅಂದ್ರೆ ರಜತ್ಗೆ ತಾಯ್ತಾ ಕಟ್ಟಿಸ್ತಾರ ಮನೆಯವರೆಲ್ಲ ಸೇರಿ, ಬರೀ ತಾಯ್ತ ಅಲ್ಲ ಮಂತ್ರ ಹಾಕಿ ತಾಯ್ತಾ ಕಟ್ಟಿಸ್ತಾವ್ರ ರಜತ್ಗೆ. ಈಗ ಅನ್ಸಿರುತ್ತೆ ರಜತ್ಗೆ ಯಾಕಾದ್ರೂ ಆ ಥರ ಹೇಳಿದ್ನು ಅಂತ. ಈಗೆಲ್ಲ ಫುಲ್ ರೋಲ್ ರಿವರ್ಸ್ ಅಂತಾರಲ್ಲ ಆ ಥರ ರಜತ್ಗೆ ವಾಪಸ್ ಬರ್ತೈತೆ. ಸೊ ಇವತ್ತು ಕೂಡ ಯಾವ್ದೋ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ ಒಂದು ಹಗ್ಗ ಎಳೆಯೋ ಥರ ಟಾಸ್ಕ್ ಕೊಟ್ಟಿರ್ತಾರೆ. ಹಗ್ಗ ಎಳೆದ್ಬಿಟ್ಟು ಮೂವತ್ತು ಹೋಲ್ ಇರುತ್ತೆ. ಆ ಮೂವತ್ತು ಹೋಲ್ಗೂ ಕಲರ್ ಕಲರ್ ಕಡ್ಡಿ ಚುಚ್ಚುತ್ತಾ ಹೋಗ್ತಾ ಇರಬೇಕು. ಸೊ ತ್ರಿವಿಕ್ರಮ್ ಟೀಮಿಂದ ತ್ರಿವಿಕ್ರಮ್ ಬರ್ತಾರೆ, ರಜತ್ ಟೀಮಿಂದ ಹನುಮಂತ ಬರ್ತಾರೆ. ಸೊ ಮೂವತ್ ಮೂವತ್ತು ಕಡ್ಡಿ ಏನ್ ಚುಚ್ಚಬೇಕು, ಫಸ್ಟ್ ತ್ರಿವಿಕ್ರಮ್ ಕಂಪ್ಲೀಟ್ ಮಾಡ್ತಾನೆ, ಹನುಮಂತನ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡ್ತಾನೆ ಗುರು. ಈನಾಯ ಸೋಲು ಅಂತ ಏನಿಲ್ಲ, ಹನುಮಂತ ಆಲ್ಮೋಸ್ಟ್ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಕಡ್ಡಿ ಚುಚ್ಚಿರ್ತಾನೆ, ಒಂದು ಎರಡು ಮಾರ್ಜಿನಲ್ಲಿ ಸೋತಿರ್ತಾನೆ ಹನುಮಂತ. ಸೊ ತ್ರಿವಿಕ್ರಮ್ ಗೆದ್ಮೇಲೆ ಆಬ್ವಿಯಸ್ಲಿ ನೆನ್ನೆ ಫಸ್ಟ್ ರಜತ್ನ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಫಸ್ಟ್ ನೆನ್ನೆ ಐಶ್ವರ್ಯನ ನಾಮಿನೇಟ್ ಮಾಡೋರು. ಇವತ್ತು ಸೆಕೆಂಡ್ ಆಬ್ವಿಯಸ್ಲಿ ನಮ್ಮ ಚೈತ್ರಕ್ಕ ಮತ್ತೆ ಗೌತಮಿ ಎಲ್ಲ ಸೇರಿ ರಜತ್ನ ಮಾಡು ಅಂತ ಹೇಳವ್ರೆ. ಸೊ ಎಲ್ಲ ಸೇರಿ ನಮ್ಮ ರಜತ್ನ ನಾಮಿನೇಟ್ ಮಾಡ್ತಾರೆ. ರೀಸನ್ ಏನ್ ಕೊಡ್ತಾರೆ, ರಜತ್ ಅವರು ಎಲ್ಲಾರನ್ನೂ ಇಂಡಿವಿಜುವಲ್ ಆಗಿ ಆಡಿ ಆಡಿ ಅಂತ ಪ್ರವೋಕ್ ಮಾಡ್ತಾರೆ. ಆಮೇಲೆ ಇನ್ನೊಂದು ರೀಸನ್ ಕೊಡ್ತಾರೆ, ಅವ್ರು ಅವ್ರನ್ನೇ ಹೀರೋ ಅನ್ಕೊಬಿಟ್ಟವ್ರೆ, ಎಲ್ಲಾನು ಡಾಮಿನೇಟ್ ಮಾಡಕ್ ಟ್ರೈ ಮಾಡ್ತಾರೆ, ಹಂಗೆ ಹಿಂಗೆ ಅಂತ ಇನ್ನೊಂದು ರೀಸನ್ ಕೊಡ್ತಾರೆ. ಅದಕ್ಕೆ ರಜತ್ ಹೇಳೋದೇನು, ನೀವು ಆಡ್ರಿ ಇಂಡಿವಿಜುವಲ್ ಆಗಿ, ತಾಕತ್ತಿಲ್ವಾ, ಅದಿಲ್ವಾ ಇದಿಲ್ವಾ, ತಾಕತ್ತಂದ್ರೆ ಏನು? ನಿನ್ನೆ ಒಂದು ಟಾಸ್ಕಲ್ಲಿ ಸೋಲ್ಸಿದ್ರು, ಇವತ್ತೊಂದು ಟಾಸ್ಕಲ್ಲಿ ಸೋಲ್ಸಿದ್ರು, ನಾಮಿನೇಟ್ ಮಾಡಿದ್ರು, ಇದಕ್ಕಿಂತ ತಾಕತ್ ಪ್ರೂವ್ ಮಾಡ್ಬೇಕಾ? ರಜತ್ ಬಂದಿರೋದು ಗೇಮ್ ಆಡಕ್ಕೆ, ಇಂಡಿವಿಜುವಲ್ ಆಗಿ ಆಡ್ಬೇಕು. ಬಿಗ್ ಬಾಸ್ ಟೀಮ್ ಅವ್ರು ಎಲ್ಲಾನು ಉರ್ದುಮ್ಸು ಉರ್ದುಮ್ಸು ಅಂತ ಕಳ್ಸವ್ರ, ಅವ್ರು ಹೆಂಗಾರು ಆಡ್ಕೊಂಡು ಹೋಗ್ಲಿ ಬಿಡು ಗುರು, ನೀನ್ ಬಾ, ನಿನ್ ಗೇಮ್ ನೀನ್ ಆಡು, ಗೆದ್ಕ ಹೋಗು, ಇನ್ನೊಬ್ರು ಚಿಂತೆ ನಿನ್ಗೆ ಯಾಕೆ? ಅದಾದ್ಮೇಲೆ ನೀವು ನಾಮಿನೇಷನ್ ಮಾಡಿದ್ರೆ ನಾನು ಸರಿ ಹೋಗ್ಬಿಡ್ತೀನ, ನಾನು ಹೀರೋನೇ, ನಾನು ಹಿಂಗೆ ಡಾಮಿನೇಷನ್ ಮಾಡೋದು, ನಾನು ಹಿಂಗೆ ಇರೋದು, ನಾನು ಚೇಂಜ್ ಆಗಲ್ಲ. ಹಣ ನಾಮಿನೇಷನ್ ಮಾಡೋದು ನಿನ್ನ ಚೇಂಜ್ ಆಗಲಿ ಅಂತ ಚೇಂಜ್ ಮಾಡೋಕ್ಕಲ್ಲ, ಮನೆಯಿಂದ ಒದ್ದು ಓಡ್ಸಕ್ಕೆ. ಅದನ್ನ ಅರ್ಥ ಮಾಡ್ಕೋಬೇಕು ರಜತ್. ನಾಮಿನೇಟ್ ಮಾಡೋದು ಚೇಂಜ್ ಮಾಡೋಕೆ ಹಂಗೆ ಹಿಂಗೆ ಅವರ ಮೈಂಡ್ ಸೆಟ್ಟಿಂದ ಆಚೆ ಬರಬೇಕು. ಸೊ ಮನೆಯವ್ರಿಗೆಲ್ಲ ಪ್ರವೋಕ್ ಆಗಿದ್ದಾರೆ ರಜತ್, ಅವ್ರ ಮನೆಯವರೆಲ್ಲ ತಾಯ್ತ ಕಟ್ಟಿಸ್ಕೋಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ಮೇಲೆ. ಸೊ ನಿನ್ನೆ ಎಪಿಸೋಡಲ್ಲಿ ಕೂಡ ಅದೇ ಥರ ಒಂದು ಇನ್ಸಿಡೆಂಟ್ ಬರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವತ್ತಿನ ನಾಮಿನೇಷನಲ್ಲಿ ಫಸ್ಟ್ ಐಶ್ವರ್ಯ ನಾಮಿನೇಟ್ ಆಗ್ತಾರೆ, ಆಮೇಲೆ ರಜತ್ ಅದು ನಾಮಿನೇಟ್ ಮಾಡಿ ಹಾಕ್ತಾರೆ ಮನೆಯವರೆಲ್ಲ ಸೇರ್ಕೊಂಡು. ಸೊ ರಜತ್ ಅವ್ರು ಕ್ಲೀನಾಗಿ ತಾಯ್ತ ಕಟ್ಟಿಸ್ಕೊಂತವ್ರೆ, ಅವ್ರಿಗೆಲ್ಲ ಕಟ್ತೀನಿ ಕಟ್ತೀನಿ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೇಕು, ಇಷ್ಟ ಆಗಿತ್ತು ಇವತ್ತಿನ ಪ್ರೋಮೋ ರಿವ್ಯೂ. ಇವತ್ತಿನ ಟಾಸ್ಕಲ್ಲೂ ಕೂಡ ತ್ರಿವಿಕ್ರಮ್ ಟೀಮ್ ಅವರು ಸಖತ್ತಾಗಿ ಡಾಮಿನೇಟ್ ಮಾಡಿದ್ದಾರೆ, ಮಾಡ್ಬಿಟ್ಟು ಇವತ್ತಿನ ಟಾಸ್ಕು ಗೆದ್ದವ್ರೆ. ಸೊ ನನ್ಗೇನ್ ಅನ್ಸುತ್ತೆ ಅಂದ್ರೆ ತ್ರಿವಿಕ್ರಮ್ ಬೇರೆಯವ್ರನ್ನ ಕಳಿಸ್ತಾ ಇದ್ರು, ಬಟ್ ಯಾವಾಗ ತಾಯ್ತ ವಿಷಯ ಅದು ಇದು ಅಂತ ಬಂತು, ಇಂಡಿವಿಜುವಲ್ ಗಾಡಿ ನಿಮ್ಗೆ ಯಾರಿಗೂ ತಾಕತ್ತಿಲ್ಲ, ಆ ಮಾತುಗಳೆಲ್ಲ ಬರುತ್ತೆ. ಸೊ ತ್ರಿವಿಕ್ರಮ್ ಆಬ್ವಿಯಸ್ಲಿ ರೊಚ್ಚಿಗೆದ್ದಿರ್ತಾನೆ, ನನ್ನ ಮಗ ನಮ್ಮ ಹತ್ರ ಈ ರೇಂಜ್ಗಳಲ್ಲಿ ಮಾತಾಡ್ತಾವನೆ, ಪ್ರೂವ್ ಮಾಡಿ ತೋರಿಸ್ಬೇಕು ಅಂತ. ಟಾಸ್ಕ್ ಮಾಸ್ಟರ್ ಆಗಿ ತ್ರಿವಿಕ್ರಮ್ ಬಂದು ಗೆದ್ದುಬಿಟ್ಟು ಅವನ ನಾಮಿನೇಟ್ ಮಾಡ್ತಾರೆ. ಸೊ ಎರಡಕ್ಕೆರಡು ಕ್ಲೀನ್ ಕಿಸ್ಟಪ್ ಆಗಿದ್ದಾರೆ ಆ ರಜತ್ ಟೀಮ್ ಅವರು. ನೋಡಿ ಇನ್ನು ಎಷ್ಟು ಟಾಸ್ಕ್ ಬರುತ್ತೆ. ನಾವು ಮ್ಯಾನ್ ಟು ಮ್ಯಾನ್ ಲೆಕ್ಕ ಹಾಕೊಂಡ್ರೆ ಹುಡುಗರು ಜಾಸ್ತಿ ರಜತ್ ಟೀಮಲ್ಲಿ ಇರೋದು ಮೂರು ಜನ, ಆದ್ರೂ ಸೋಲ್ತಾರೆ. ಯಾಕಂದ್ರೆ ನಮ್ಮೆಲ್ಲರಿಗೂ ಗೊತ್ತು ಟಾಸ್ಕ್ ಮಾಸ್ಟರ್ ಯಾರು, ತ್ರಿವಿಕ್ರಮ್ ಅಂತ. ಸೊ ಇಷ್ಟ ಆಗಿತ್ತು ಇವತ್ತಿನ promo review. So thanks for watching, signing off, bye. ನಾನು ನಿಮ್ಮ Gagan Simha Nan Veg.